ಪ್ರಿಯ ಸಹೋದರ ಸಹೋದರಿಯರೇ, ಇಂದು ನಾವು ಮಾತೆ ಮರಿಯಮ್ಮನವರ ಪವಿತ್ರ ಜಪಮಾಲೆಯ ಬಗ್ಗೆ ಮತ್ತು ಆಕೆಯು ನಮಗೆ ನೀಡಿದ ಅಮೂಲ್ಯವಾದ ವಾಗ್ದಾನಗಳ ಬಗ್ಗೆ ತಿಳಿಯೋಣ. ಪವಿತ್ರ ಜಪಮಾಲೆ ಅಂದರೆ ರೋಸರಿ ನಮ್ಮ ಆತ್ಮಕ್ಕೆ ಶಾಂತಿ, ಆಶೀರ್ವಾದ, ರಕ್ಷಣೆ ನೀಡುವ ದೈವಿಕ ಶಕ್ತಿ. ಮಾತೆ ಮರಿಯಮ್ಮನವರ ಈ ಪ್ರಾರ್ಥನೆಯ ಮೂಲಕ ನಮ್ಮ ಜೀವನವನ್ನು ದೇವರ ಕೃಪೆಯ ಬೆಳಕಿನಲ್ಲಿ ನಡೆಸುವ ವಾಗ್ದಾನವನ್ನು ನೀಡಿದ್ದಕ್ಕೆ. ಆದ್ದರಿಂದ ಪ್ರೀತಿ, ನಂಬಿಕೆ ಮತ್ತು ವಿನಮ್ರತೆಯಿಂದ ಜಪಮಾಲೆ ಪ್ರಾರ್ಥನೆ ಮಾಡೋಣ ಮತ್ತು ಮಾತೆ ಮರಿಯಮ್ಮನವರ ಆಶೀರ್ವಾದವನ್ನು ನಮ್ಮ ಜೀವನದಲ್ಲಿ ಅನುಭವಿಸೋಣ. ಈಗ ನಾವು ಮಾತೆ ಮರಿಯಮ್ಮನವರು ನೀಡಿದ ವಾಗ್ದಾನಗಳು ಏನೆಂದು ತಿಳಿಯೋಣ. ಜಪಮಾಲೆ ನಿಷ್ಠೆಯಿಂದ ಪ್ರಾರ್ಥಿಸುವ ಎಲ್ಲರಿಗೂ ನಾನು ವಿಶೇಷ ಕೃಪೆಗಳನ್ನು ನೀಡುತ್ತೇನೆ. ನನ್ನ ರಕ್ಷಣೆಯ ಕವಚನವನ್ನು ಧರಿಸಿದವರು ನರಕಕ್ಕೆ ಬೀಳುವುದಿಲ್ಲ. ನಿಜವಾದ ಪ್ರಾರ್ಥನೆ ಮಾಡುವವರು ಪಾಪದಿಂದ ಮುಕ್ತಿಯನ್ನು ಪಡೆಯುತ್ತಾರೆ. ಜಪಮಾಲೆ ನನ್ನ ಪ್ರಿಯ ಪುತ್ರನಾದ ಯೇಸುಕ್ರಿಸ್ತನ ಹೃದಯಕ್ಕೆ ನಿನ್ನನ್ನು ಹತ್ತಿರ ತರುತ್ತದೆ. ನೀನು ಕೇಳುವ ಕೃಪೆಗಳನ್ನು ನಾನು ಮಧ್ಯಸ್ಥಿಯಾಗಿ ನಿನಗೆ ದೊರಕುವಂತೆ ಮಾಡುತ್ತೇನೆ. ಜಪಮಾಲೆ ಪ್ರೀತಿಯಿಂದ ಪ್ರಾರ್ಥಿಸುವವರಿಗೆ ಅವರ ಜೀವನದ ಎಲ್ಲ ಸಮಯದಲ್ಲೂ ನನ್ನ ರಕ್ಷಣೆಯ ನೆರಳು ದೊರೆಯುತ್ತದೆ. ನಿನ್ನ ಮರಣ ಸಮಯದಲ್ಲಿ ನಾನು ನಿನ್ನ ಜೊತೆಗೆ ಇರುತ್ತೇನೆ ಮತ್ತು ನಿನ್ನ ಆತ್ಮವನ್ನು ದೇವರ ಸಾನ್ನಿಧ್ಯಕ್ಕೆ ಕರೆದೊಯ್ಯುತ್ತೇನೆ. ನಿನ್ನ ಕುಟುಂಬವು ಶಾಂತಿ ಮತ್ತು ಆಶೀರ್ವಾದದಲ್ಲಿ ವೃದ್ಧಿಯಾಗುತ್ತದೆ. ನನ್ನ ನಾಮದಲ್ಲಿ ಪ್ರಾರ್ಥಿಸುವವರು ನಿಜವಾದ ಸಂತೋಷವನ್ನು ಪಡೆಯುತ್ತಾರೆ. ನನ್ನ ಪ್ರೀತಿಯನ್ನು ಹಂಚುವವರು ಪರಲೋಕದ ಮಹಿಮೆಯನ್ನು ಅನುಭವಿಸುತ್ತಾರೆ.